ಆದಿವಾಸಿಗಳ ಬೆಂಬಲಕ್ಕೆ ನಿಂತ ಸತ್ಯಪ್ಪ. ಆದಿವಾಸಿಗಳು ಹಕ್ಕಿ ಪಿಕ್ಕಿ ಸಮಾಜದವರು. ನೆಲೆ ಇಲ್ಲದೆ ಕಾಡು ಮೇಡಿನಲ್ಲಿ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡಿಕೊಂಡು ಜೀವಿಸುತ್ತಿದ್ದ ಕಾಲದಲ್ಲಿ 1958ರಲ್ಲಿ ದಿವಂಗತ ದೇವರಾಜ್ ಅರಸುರವರು ಅವರಿಗೆ ವಾಸಿಸಲು ಮನೆ, ಜೀವನ ಮಾಡಲು ಪ್ರತಿ ಕುಟುಂಬಕ್ಕೆ 4 ಎಕರೆ ಜಮೀನು ಕೊಟ್ಟು ಪಕ್ಷಿರಾಜಪುರ 1, 2, 3ನೇ ಬ್ಲಾಕ್, ಚಂದನಗಿರಿ ಆಡಿ ಮತ್ತು HD ಕೋಟೆ ಟೈಗರ್ ಬ್ಲಾಕ್ನಲ್ಲಿ ನೆಲೆ ಕಾಣಿಸಿದ್ದಾರೆ. ಅವರ ಬದುಕು ಕಾಡಿನಲ್ಲಿ ಸಿಗುವ ವಿವಿಧ ಮರಗಿಡಗಳ ಚಕ್ಕೆ, ಬೇರು, ಎಲೆ, ಕಾಂಡಗಳಿಂದ ತೈಲ ತಯಾರಿಸಿ ಕೀಲು ನೋವು, ಮಂಡಿ ನೋವು, ಸೊಂಟ ಕಾಲುಗಳ ನೋವಿಗೆ ಹಾಗೂ ತಲೆ ಕೂದಲು ಉದರದಂತೆ ಕಪ್ಪಾಗಿ ಉದ್ದ ಬೆಳೆಯಲು ಹರ್ಬಲ್ ಆಯಿಲ್ ತಯಾರಿಸಿ ಆನ್ಲೈನ್ ಹಾಗೂ ಸ್ಥಳೀಯವಾಗಿ ಮಾರಾಟ ಮಾಡುತ್ತಿದ್ದಾರೆ. ಜಯಪ್ರಕಾಶ್ ಎಂಬ ಕಿಡಿಗೇಡಿ.
ಏನಪ್ಪ ಅಂತಂದ್ರೆ ಉತ್ತರ ಮುಟ್ಟಾಡ್ರ, ಇ ಕಾಮರ್ಸ್ ಇರೋದೇ ಆನ್ಲೈನ್ ಶಾಪಿಂಗ್ ಇರೋದು. ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಆನ್ಲೈನಲ್ಲಿ, ನಾವು ಬೂಸ್ಟ್ ಮಾಡ್ತೀವಿ ಅಂದ್ರೆ ಅದರಿಂದ ನಮಗೆ ಕಸ್ಟಮರ್ಸ್ ಬರುತ್ತೆ, ನಾವು ಸೇಲ್ ಮಾಡ್ತೀವಿ. ನಿಮಗೇನು ಬೇಕು? ನಾವು ಎಂಟರ್ಪ್ರಿನರ್, ಮನೆಯಲ್ಲಿ ಉತ್ಪಾದನೆ ಮಾಡುವಂಥ ಪ್ರಾಡಕ್ಟ್ಸ್. ನಾವೇನು 10 ಲಕ್ಷ 20 ಲಕ್ಷ ಒಳಗಡೆ ನಾವು ಟರ್ನ್ ಓವರ್ ಮಾಡ್ಕೊತೀವಿ. ಎಬವ್ 1 ಕೋಟಿ ಇದ್ರೆ ನಾವು GST pay ಮಾಡೋಣ ಅಲ್ವಾ? ಅದಕ್ಕೆ ಏನು ದಾಖಲಾತಿಗಳು? ನಾವೇನು ಮೆಡಿಸಿನ್ ಮಾಡ್ತಾ ಇದೀವಾ? ಇಲ್ವಲ್ಲ. ನಾವು ಮಾಡ್ತಿರೋದು ಗಿಡಮೂಲಿಕೆಗಳು. ಬನ್ನಿ, ವೆರಿಫಿಕೇಶನ್ ಮಾಡಿ. ಏನ್ ಬೇಕು ನಿಮಗೆ? ಎಷ್ಟು ಬಾಟ್ಲು ಬೇಕು ಕೊಡೋಣ, ಕೊಡ್ತೀರಲ್ಲಪ್ಪ? ಕೊಡ್ತೀವಿ. ಏನ್ ನಾವು ಗಿಡ ಎಣ್ಣೆ ಹಾಕೋದ್ರಾಗ ಜಾಗದಲ್ಲಿ ಏನಾರು ಕೆಮಿಕಲ್ ಮಿಕ್ಸ್ ಮಾಡ್ತಾ ಇದೀವಾ? ಏನಾರು ಗಿಡಮೂಲಿಕೆ ಹಾಕೋ ಜಾಗದಲ್ಲಿ ಬೇರೆ ಏನಾರು ಹಾಕ್ತಾ ಇದೀವ? ಗಂಧ ಏನಾರು ಹಾಕ್ತಾ ಇದೀವಾ? ಸೊ ಅದನ್ನ ನೀವು ವೆರಿಫಿಕೇಶನ್ ಮಾಡ್ಬೋದು. ಕಾನೂನಲ್ಲಿ ನಿಮಗೆ ರಕ್ಷಣೆ ಕೇಳ್ಬೋದು. ಏನಾದ್ರು ನಿಮಗೆ ತೊಂದರೆ ಆಗಿದ್ರೆ ನೀವು ಕಾನೂನಲ್ಲಿ ಬಂದು ರಕ್ಷಣೆ ಕೇಳ್ಬೋದು. ಯಾರೋ ಒಬ್ಬ ಫುಡ್ಡಿ ಅನ್ನೋನು, ಯಾರೋ ಅಯೋಗ್ಯ ನನ್ನ ಮಗ ಈ ಫೇಸ್ಬುಕ್ ಅಲ್ಲಿ ಏನ್ ಮಾಡೋದ, ಲೈವ್ ತೆಗ್ದ್ಬಿಟ್ಟು ಈ ಹಕ್ಕಿ ಪಿಕ್ಕಿ ಮಾಡುವಂತಹ ಎಣ್ಣೆ ಡೂಪ್ಲಿಕೇಟ್ ಹಾಗೆ ಅಂತ. ಭವಿಷ್ಯ ಮುಟ್ಟಾಳನಿಗೆ ಒಂದು ಎಚ್ಚರಿಕೆ ಕೊಡಕ್ಕೆ ನಾನು ಮಾಧ್ಯಮದ ಮುಖಾಂತರ ಏನಪ್ಪಾ ಅಂತಂದ್ರೆ, ಹೊಟ್ಟೆ ಕಿಚ್ಚು. ಹಿಂದುಳಿದ ಸಮಾಜ ಯಾಕೆ ಮುಂದೆ ಬರ್ತಾ ಇದೆ ಅನ್ನುವಂಥದ್ದು ಹೊಟ್ಟೆ ಕಿಚ್ಚು. ಆತನಿಗೆ ಓಪನ್ ಚಾಲೆಂಜ್ ಕೊಡ್ತೀನಿ, ನನ್ನ ಹತ್ರ ಬಂದು ಮಾತಾಡಲಿ. ಆಯುರ್ವೇದಿಕ್ ಪದಾರ್ಥಗಳನ್ನ ಮಿಕ್ಸ್ ಮಾಡಿಬಿಟ್ಟು ಮಾರಾಟ ಮಾಡುವಂತ ಗಿಡ ಮೂಲಿಕೆ ಬರೇ.
ಮತ್ತೆ ಟೈಗರ್ ಬ್ಲಾಕ್ HD ಕೋಟೆ ತಾಲೂಕಲ್ಲಿ ಶಂಕರಾಪುರ ಆಡಿಲಿ ಏನು ಈ ಆಡಿಗಳಿದಾವೆ, ಇದರಲ್ಲಿ ಆದಿವಾಸಿಗಳನ್ನ ಕರ್ಕೊಂಡ್ಬಂದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಬಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಸಂದರ್ಭದಲ್ಲಿ ಇವ್ರನ್ನ ಕಾಡಿನಿಂದ ತಂದು ಒಂದು ನೆಲೆ ಆಗ್ಬೇಕು ಅಂತೇಳಿ ಒಂದು ಗ್ರಾಮನ ನಿರ್ಮಾಣ ಮಾಡಿ ಇವ್ರಿಗೆ ಅಲ್ಲಿ ವಾಸ ಮಾಡೋಕ್ಕೆ ಮನೆಗಳು ಪ್ರತಿಯೊಂದು ವ್ಯವಸ್ಥೆ ಮಾಡಿಕೊಟ್ಟು ಇವ್ರ ಜೀವನ ಸಾಗಿಸೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದು. ಅವತ್ತಿಂದನೂ ಇವರ ಕಸುಬು ಏನದು ಗಿಡಮೂಲಿಕೆಗಳನ್ನ ತಯಾರು ಮಾಡೋದು.
ಮತ್ತೆ ಮೈಕೈ ನೋವಿಗೆ, ಮತ್ತೆ ತಲೆಗೆ ಹೇರ್ ಫಾಲ್ಸು, ಮತ್ತೆ ಬೇರೆ ಬೇರೆ ಯಾವುದೇ ದೇಹಕ್ಕೆ ಆಗುವಂಥ ಅನಾಹುತಗಳಿಗೆ ಇವರು ಯಾವುದೇ ಹಾವು ಕಚ್ಚಿದಾಗಲಿ, ಇನ್ನೊಂದು ಕಾಲು ಮುರಿದಾಗಲಿ, ಏನೇ ಆಗಲಿ ನೋವು ಬಂದರೂ ಅಲ್ಲಿ ಹಳ್ಳಿಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಮಾಡ್ತಾಯಿದ್ರು. ಈಗ ಹೆಚ್ಚಿನ ವಿದ್ಯಾವಂತರು ಬಂದಿರೋದ್ರಿಂದ ಇದರಲ್ಲಿ ತುಂಬ ಪರಿಣಿತರಾಗಿ ಹಲವಾರು ಗಿಡಮೂಲಿಕೆಗಳನ್ನು ಇವರಿಗೆ ಗೊತ್ತಿದೆ. ಇವ್ರ ಮೂಲತಃ ಇವ್ರು.